ನಮಸ್ಕಾರ ಗೆಳೆಯರೇ, ಕೃಷಿ ಖುಷಿ ಚಾನಲ್ಗೆ ಸ್ವಾಗತ, ಶರಣು ಶರಣಾರ್ಥಿ. ಧನ್ಯವಾದಗಳು ನಿಮ್ಮ ಸಪೋರ್ಟ್ಗೆ. ಹೀಗೆ ಬೆಂಬಲಿಸ್ತಾ ಇರಿ. ಮುಖ್ಯವಾಗಿ ಕೃಷಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗುವುದರಿಂದ ನಿಮಗೆ ನೋಟಿಫಿಕೇಷನ್ ಸಿಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗುವುದರಿಂದ ಅತಿ ಮೌಲ್ಯಯುತವಾದಂತಹ ವಿಷಯಗಳ ಮೇಲೆ ವಿಡಿಯೋಗಳನ್ನು ಮಾಡುವುದಕ್ಕೆ ಉತ್ತೇಜಿಸಿದಂತಾಗುತ್ತದೆ. ಅಭೂತಪೂರ್ವ ಧನ್ಯವಾದಗಳೊಂದಿಗೆ ನಮ್ಮ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಅದುವೇ ಜೀವಾಮೃತದ ತಯಾರಿಕೆ ಮತ್ತು ಅದರ ಮಹತ್ವ ತಿಳಿಯೋಣ. ದೇಸಿ ಆಕಳ ಸಗಣಿಯನ್ನು ಹತ್ತು ಕೆ ಜಿ ತೆಗೆದುಕೊಳ್ಳಬೇಕು. ಆಕಳ ಸಗಣಿಯಲ್ಲಿ ಸೂಕ್ಷ್ಮಾಣು ಜೀವಿಗಳಿರುತ್ತವೆ. ಆದ ಕಾರಣ ದೇಸಿ ಆಕಳ ಸಗಣಿಯನ್ನೇ ಬಳಸಬೇಕು. ಸಗಣಿಯು ತಾಜಾ ಇದ್ದಷ್ಟು ಶ್ರೇಷ್ಠ. ಸಗಣಿಯನ್ನು ಕೈಯಿಂದ ಕಲಸಿಕೊಂಡು ಎರಡು ನೂರು ಲೀಟರ್ ನೀರಿಗೆ ಬೆರೆಸಬೇಕು. ನಂತರ ಎರಡು ಕೆ ಜಿ ದ್ವಿದಳ ಧಾನ್ಯದ ಹಿಟ್ಟು ತೆಗೆದುಕೊಂಡು ನೀರಿನಲ್ಲಿ ಕೈಯಿಂದ ಕಲಸಿಕೊಳ್ಳಬೇಕು. ನೀರಿನಲ್ಲಿ ನಾವು ಕಲಸುವುದರಿಂದ ಸರಿಯಾಗಿ ನೀರಿಗೆ ಬೆರೆತುಕೊಳ್ಳುತ್ತದೆ. ನಾವು ಕಡಲೆ ಹಿಟ್ಟನ್ನು ಬಳಸಿಕೊಂಡಿದ್ದೇವೆ. ಅಲಸಂದಿ, ತೊಗರಿ, ಅವರೆ, ಕಡಲೆ, ಉದ್ದು, ಹೆಸರು ಇವುಗಳನ್ನು ದ್ವಿದಳ ದ್ವಿದಳ ಧಾನ್ಯವಿರುವುದರಿಂದ ಇವುಗಳನ್ನು ಕೂಡ ಬಳಸಬಹುದು. ದ್ವಿದಳ ಧಾನ್ಯದಲ್ಲಿ ಸೂಕ್ಷ್ಮಾಣುಜೀವಿಗಳಿಗೆ ಪ್ರೋಟೀನ್ ಅಂಶ ಒದಗಿಸುತ್ತದೆ. ಶೇಂಗಾ ಮತ್ತು ಸೋಯಾಬೀನ್ ಇವುಗಳನ್ನು ಬಿಟ್ಟು ಬಳಸಬೇಕು. ಕಲಸಿಕೊಂಡಂತಹ ಕಡಲೆ ಹಿಟ್ಟನ್ನು ನೀರಿಗೆ ಬೆರೆಸಿಕೊಳ್ಳುತ್ತಿದ್ದೇನೆ. ಇದಾದ ನಂತರ ಸಾವಯವ ಬೆಲ್ಲ ಎರಡು ಕೆ ಜಿ ಇದನ್ನು ಕೂಡ ಬುಟ್ಟಿಯಲ್ಲಿ ಕಲಸಿಕೊಳ್ಳಬೇಕು. ಸಾವಯವ ಬೆಲ್ಲ ಸೂಕ್ಷ್ಮಾಣುಜೀವಿಗಳಿಗೆ ಶಕ್ತಿ ಕೊಡುತ್ತದೆ. ಆದಷ್ಟು ಸಾವಯವ ಬೆಲ್ಲ ಅಥವಾ ಕಪ್ಪು ಬೆಲ್ಲ, ರಾಸಾಯನಿಕ ಮುಕ್ತ ಬೆಲ್ಲ ಬಳಸಬೇಕು. ರಾಸಾಯನಿಕ ಬೆಲ್ಲ ಬಳಸುವುದರಿಂದ ಅದರಲ್ಲಿರುವಂತಹ ರಾಸಾಯನಿಕಗಳು ಜೀವಾಮೃತದಲ್ಲಿನ ಸೂಕ್ಷ್ಮಾಣುಜೀವಿಗಳ ನಾಶಕ್ಕೆ ಕಾರಣವಾಗುತ್ತದೆ. ರಾಸಾಯನಿಕಗಳನ್ನು ಹಾಕುತ್ತಿರುವುದರಿಂದ ಜೀವಾಮೃತ ಮಾಡಲು ಕಪ್ಪು ಬೆಲ್ಲವನ್ನೇ ಬಳಸಬೇಕು. ಕಲಸಿಕೊಂಡಂತಹ ಸಾವಯವ ಬೆಲ್ಲವನ್ನು ಎರಡು ನೂರು ಲೀಟರ್ ನೀರಿಗೆ ಬೆರೆಸಬೇಕು. ನಂತರ ದೇಸಿ ಆಕಳ ಮೂತ್ರ ಹತ್ತು ಲೀಟರ್. ಹೆಚ್ಚು ಹಾಲು ಕೊಡುವ ಆಕಳಿಗಿಂತ ಕಡಿಮೆ ಹಾಲು ಕೊಡುವ ದೇಸಿ ಆಕಳ ಸಗಣಿ ಮತ್ತು ಗಂಜಲು ಉಪಯೋಗಿಸಬೇಕು. ಮತ್ತು ಎರಡು ಕೆ ಜಿ ಹೊಲದ ಬದುವಿನ ಮಣ್ಣು. ಎಲ್ಲ ಪ್ರಜಾತಿಯ ಸೂಕ್ಷ್ಮಾಣು ಜೀವಿಗಳಿರುವುದರಿಂದ ಬಳಸುವ ಮಣ್ಣು ಬದುವಿನದ್ದೇ ಹಾಕಬೇಕು. ಯಾಕಂದರೆ ವಿಷಮುಕ್ತ ಮಣ್ಣು ಬಳಸಬೇಕು. ಸಗಣಿ, ದ್ವಿದಳ ಧಾನ್ಯದ ಹಿಟ್ಟು, ಸಾವಯವ ಬೆಲ್ಲ, ಗಂಜಲು ಮತ್ತು ಮಣ್ಣು ಇವೆಲ್ಲವನ್ನು ಹಾಕಿಕೊಂಡು ಒಂದು ಕೋಲಿನಿಂದ ದಿನಕ್ಕೆ ಮೂರು ಬಾರಿಯಂತೆ ಮೂರು ದಿನಗಳವರೆಗೆ ಪ್ರದಕ್ಷಿಣಾಕಾರವಾಗಿ ತಿರುಗಿಸಬೇಕು.
ಸಿದ್ಧಗೊಂಡಂತಹ ಜೀವಾಮೃತವನ್ನು ಮೂರರಿಂದ ಏಳು ದಿನಗಳ ಒಳಗಾಗಿ ಭೂಮಿಗೆ ಹನಿ ನೀರಾವರಿ ಮೂಲಕ ಕೊಡಬಹುದು ಅಥವಾ ಹರಿಯುವ ನೀರಿನ ಮುಖಾಂತರವೂ ಕೊಡಬಹುದು. ಜೀವಾಮೃತ ಬಳಕೆಯಿಂದ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆಯನ್ನು ವೃದ್ಧಿ ಮಾಡುವ ಸಾವಯವ ಇಂಗಾಲ ಹೆಚ್ಚಿಸುತ್ತದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಘು ಪೋಷ ಪೋಷಕಾಂಶಗಳನ್ನು ಬೇರುಗಳಿಗೆ ಒದಗಿಸುತ್ತದೆ. ಆದ್ದರಿಂದ ಗಿಡಗಳು ರೋಗಮುಕ್ತವಾಗಿ ಬೆಳೆಯುತ್ತವೆ. ಜೀವಾಮೃತ ಬಳಸಿದಂತಹ ಗಿಡಗಳು ಮತ್ತು ಬಳಸದಂತಹ ಗಿಡಗಳು ವ್ಯತ್ಯಾಸವನ್ನು ನೋಡಿದರೆ ಆ ಗಿಡದ ಎಲೆ, ಹೂವು ಮತ್ತು ಹಣ್ಣುಗಳು ಕಾಂತಿಯುತವಾಗಿ, ರೋಗಮುಕ್ತವಾಗಿ ಅಬ್ಬರದಿಂದ ಬೆಳೆದಿರುತ್ತವೆ. ಜೀವಾಮೃತದ ಬಳಕೆ ವಿಷಮುಕ್ತ ಆಹಾರವನ್ನು ಒದಗಿಸುತ್ತದೆ ಹಾಗೂ ಆರೋಗ್ಯಕರ ಸಮಾಜವನ್ನು ಕಟ್ಟುವುದಕ್ಕೆ ತುಂಬ ಉಪಯುಕ್ತವಾದದ್ದು. ಸಾವಯವ ಕೃಷಿಯನ್ನು ಬಳಸೋಣ ಮತ್ತು ಬೆಳೆಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಶರಣು ಶರಣಾರ್ಥಿ.